ಹಾಯ್ ಎಲ್ಲರಿಗೂ, ಇವತ್ತಿನ ರೆಸಿಪಿ ನಾನು dapatti ಮಾಡ್ತಾಯಿದ್ದೀನಿ ನೋಡಿ. ರೊಟ್ಟಿ ಚಪಾತಿ ತಿಂದು ಬೇಜಾರಾಗಿದ್ದರೆ ಈ ಥರ ಮಸಾಲ dapatti ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಳಿಗೂ ಲಂಚ್ಗೂ ಕೂಡ ಕಟ್ಬೋದು, ಮಾರ್ನಿಂಗ್ ಟಿಫನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಗೆ ನಾನು ದೊಡ್ಡದ ಒಂದು ಬೌಲ್ ತೊಗೊಂಡು ಅದರಲ್ಲಿ ನಾನು ಜೋಳದ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನೋಡಿ. ಜೋಳದ ಹಿಟ್ಟನ್ನು ನಾನು ಚೆನ್ನಾಗಿ ಜಾಲಿಸ್ಕೊಂಡು ತೊಗೊಂಡಿದ್ದೀನಿ ಹಿಟ್ಟನ್ನು. ಆಮೇಲೆ ನೋಡಿ, ಅದೇ ಚಿಕ್ಕ ಬಟ್ಟದಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಯಾವ ತೊಗೊಂಡಿದ್ದೀನಲ್ವ, ಅದೇ ಬಟ್ಟಲಲ್ಲೇ ನಾನು ಮತ್ತೆ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಅದು ಕೂಡ ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ ನೋಡಿ. ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಆಮೇಲೆ ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಅಜ್ವಾನ ಹಾಕ್ತಾಯಿದ್ದೀನಿ. ಅಜ್ವಾನ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಆಮೇಲೆ ಗಸಗಸೆ ಹಾಕ್ತಾಯಿದ್ದೀನಿ. ಗಸಗಸೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ದಪ್ಪಟಿಗೆ. ಎಳ್ಳು ಹಾಕ್ತಾಯಿದ್ದೀನಿ ನೋಡಿ, ಬಿಳಿ ಎಳ್ಳು. ನಾನು ಮೂರು ಇಲ್ಲ ನಾಲ್ಕು ಸ್ಪೂನ್ ಹಾಕ್ತಾಯಿದ್ದೀನಿ. ಎಳ್ಳು ತುಂಬಾ ಟೇಸ್ಟ್ ಕೊಡುತ್ತೆ ದಪ್ಪಟ್ಟಿಗೆ, ಅದಕ್ಕೋಸ್ಕರ ಸ್ವಲ್ಪ ಎಳ್ಳು ಜಾಸ್ತಿ ಇದ್ದಷ್ಟು ತುಂಬ ಚೆನ್ನಾಗಿರುತ್ತೆ ನೋಡಿ. ಕೊತ್ತಂಬರಿ ಸೊಪ್ಪನ್ನ ಈ ಥರ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಬನ್ನಿ ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಂಡ್ರೆ ಸಾಕು. ನೀವು ಇದನ್ನು ತಟ್ಟಿ ಬಿಟ್ಟಾದರೂ ಮಾಡ್ಬೋದು, ಇಲ್ಲ ಅಂದರೆ ಚಪಾತಿ ಥರ ಬೇಕಾದರೂ ಮಾಡ್ಕೋಬೋದು. ನಾನು ಸ್ವಲ್ಪ ಉಪ್ಪು ಹಾಕಿ ಕಲಿಸ್ತಾ ಇದ್ದೀನಿ. ನೋಡಿ, ಹಿಟ್ಟು ಈ ಥರ ರೆಡಿ ಆಗಬೇಕು. ತುಂಬ ಗಟ್ಟಿಯಾಗಿ ಕೂಡ ಇಲ್ಲ, ತುಂಬ ಹಳಸಾಗಿ ಕೂಡ ಮಾಡ್ಕೊಂಡಿಲ್ಲ. ಈ ಥರ ಮೀಡಿಯಮ್ ಮಾಡ್ಕೊಂಡಿದ್ದೀನಿ ನಾನು. ನಾನು ಆದಷ್ಟು ರೊಟ್ಟಿ ಥರನೇ ತಟ್ತೀನಿ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಹಿಟ್ಟು ಹಾಕ್ಕೊಂಡು ನೀವು ಚಪಾತಿ ಥರ ಬೇಕಾದರೂ ಮಾಡ್ಕೋಬೋದು. ನಾವು ಈ ಥರ ರೌಂಡಾಗಿ ಮಾಡ್ಕೋಬೇಕು. ನಾನು ಜೋ ರೊಟ್ಟಿ ಮಾಡ್ತೀನಲ್ವ, ಅದ್ರ ಸಹಾಯದಿಂದ ನಾನು ಈ ಥರ ರೌಂಡಾಗಿ ಮಾಡ್ಕೊತಾ ಇದ್ದೀನಿ.
ನಾವು ರೊಟ್ಟಿ ಯಾವ ಥರ ಮಾಡ್ತೀವೋ ಅದೇ ಥರನೇ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಹಂಚು ಮೇಲೆ ಹಾಕಿ ಎಣ್ಣೆ ಹಚ್ಚಿ ಸುಡ್ತಾ ಇದ್ದೀನಿ.
ತಡಿ.
ನೋಡಿ, ಒಂದು ಸೈಡ್ ಸುಟ್ಟಿದ್ದೀನಿ, ಮತ್ತು ಇನ್ನೊಂದು ಸೈಡ್ ಸುಡ್ತಾ ಇದ್ದೀನಿ.
ರೌಂಡ್ ಗಿೌಂಡ್ ಮಾಡ್ಕೊಂಡ್ ಕುಂದ್ರಬೇಡ, ಜಲ್ದಿ ಜಲ್ದಿ.
ತುಂಬ ಚೆನ್ನಾಗಿ ಸುಡಿ ಸ್ವಲ್ಪ. ನೋಡಿ, ಇವಾಗ ಮತ್ತೆ ಇನ್ನೊಂದು ದಪ್ಪಟಿ ಕೂಡ ಮಾಡ್ತಾಯಿದ್ದೀನಿ ನೋಡಿ.
ಮಕ್ಳು ಚಾಲೆ ಮಕ್ಳು ಚಾಲೆ ಡುಮ್ ಡುಮ್ ಡುಮ್.
ವಿಡಿಯೋ ಆನ್ ಮಾಡಿಲ್ಲ. ಸ್ವಲ್ಪ ಬಂದ್ ಮಾಡು, ಕಂಟಿನ್ಯೂ ಹೊಡಿಬೇಡ. ಒಂದ್ ನಿಮಿಷ ಬಂದ್ ಮಾಡು.
ನಾವು ರೊಟ್ಟಿ ಯಾವ ಥರ ತಟ್ತೀವೋ ಆ ಥರ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಅಂದರೆ ರೊಟ್ಟಿ ಮಾಡೋದಿರುತ್ತಲ್ವಾ ಅದರಿಂದ ಬೇಕಾದರೂ ಮಾಡ್ಕೋಬೋದು.
ಬಂದ್ ಮಾಡ್ತೀನಿ.
ತುಂಬ ರುಚಿಯಾಗಿರುತ್ತೆ ತಿನ್ನೋದಕ್ಕೂ ಕೂಡ. ಗೋಧಿ ಹಿಟ್ಟು, ಕಡಲೆ ಹಿಟ್ಟು, ಜೋಳದ ಹಿಟ್ಟು ಮೂರು ಮಿಕ್ಸ್ ಇರೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ.
ಅದೊಂದು ಎರಡು ಕೈಲಿ ಮಾಡೋದಿರ್ತದ, ಅದಕ್ಕೆ ಬರ.
ಮಾಡಿಲ್ಲವ, ಇದಕ್ಕೆ ನಿಂತೀನಿ. ಊಟ ಮಾಡೋದು ಬುಡ್ಸಿ ಕಳ ಕಳ್ಸ್ಯಾಳ.
ನೋಡಿ, ನಾನು ಈ ಥರ ಸುಟ್ಟು ಎರಡು ಸೈಡು ಸುಟ್ಕೊಂಡು ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ದಪ್ಪಟ್ಟಿ ಕೂಡ ಸುಡ್ತಾ ಇದ್ದೀನಿ.
ಅದು ಇದು ಬಿಟ್ರೆ ಇದೊಂದು ಸುಟ್ಟು ನಾ ಸುಡ್ತೀನಂತ ಎಣ್ಣೆ ಹಚ್ಚ ಮಳ್ಳಾಗಿ
ಬ್ಯಾಸ್ರ.
ನಾನು ಎಣ್ಣೆ ಸವರ್ತಾ ಇದ್ದೀನಿ ದಪ್ಪಟ್ಟಿಗೆ.
ಬಿಡು. ನಾನು ಆಯ್ತು ಮಾಡ್ತೀನಿ ಹೋಗು, ಸಾಕು, ಭಾಳ ಬೇಸರ ಆಯ್ತಂದ್ರೆ.
ನೋಡಿ, ಇದು ಕೂಡ ಒಂದು ಸೈಡ್ ತುಂಬ ಚೆನ್ನಾಗಿ ಸುಟ್ಟಿದೆ. ಎರಡು ಸೈಡ್ ಚೆನ್ನಾಗಿ ಸುಟ್ಟಿದೆ. ನೋಡಿ, ದಪ್ಪಟ್ಟಿ ಇವಾಗ ರೆಡಿಯಾಗಿದೆ. ಇದಕ್ಕೆ ನಾನು ಸ್ವಲ್ಪ ಈರುಳ್ಳಿ ಈರುಳ್ಳಿ ಚಟ್ನಿ.